ಕಂಡಿದ್ದೆಲ್ಲ ಬೇಕು. ಕಣ್ಣು ಏನೇನು ನೋಡ್ತದೆ ಅದನ್ನೆಲ್ಲ ಬೇಕು ಬೇಕು ಅಂತ ಅಪೇಕ್ಷೆ ಮಾಡಿದರೆ ಸಿಗ್ತದ? ಸಿಗಲ್ಲ. ಒಂದು ಉದಾಹರಣೆ ಕೊಡ್ತೀನಿ. ಒಂದು ಮಗು ಅಂಗಡಿ ಬೀದಿಲಿದೆ, ಬಜಾರ್, ಹಣ್ಣು ಏನು ಬಹಳ ಹಲಸಿನ ಹಣ್ಣು, ಮಾವಿನ ಹಣ್ಣು, ನೇರಳೆ ಹಣ್ಣು, ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು, ಸೇಬು ಹಣ್ಣು, ಪಪ್ಪಾಯ ಹಣ್ಣು, ಏಲಕ್ಕಿ ಬಾಳೆಹಣ್ಣು, ಪರಿಮಳ ಸೂಸುವ ಅನೇಕ ಹಣ್ಣುಗಳು ರಾಶಿಯ ಅಂಗಡಿಯಲ್ಲಿ ಇಟ್ಟಿದ್ದಾರೆ. ಮಗು ಅದನ್ನೆಲ್ಲ ನೋಡ್ತದೆ. ಆ ಮಗು ಹುಡುಗ ಆ ಅಂಗಡಿಗೆ ಹೋಗಿ, ರೀ ಹಣ್ಣು ಕೊಡ್ರಿ, ರೀ ಹಣ್ಣು ಕೊಡ್ರಿ, ರೀ ಏಲಕ್ಕಿ ಬಾಳೆಹಣ್ಣು ಕೊಡ್ರಿ, ಮಾವಿನ ಹಣ್ಣು ಕೊಡ್ರಿ, ಕಿತ್ತಳೆ ಹಣ್ಣು ಕೊಡ್ರಿ, ಸೇಬು ಹಣ್ಣು ಕೊಡ್ರಿ ಅಂತ ಕೇಳಿದರೆ ಕೊಡ್ತಾರೇನ? ದುಡ್ಡಾಯ್ತಾ ಅಂತಾರೆ. ಇಲ್ಲ ಅಂತಾರೆ. ಹೋಗಿ ದುಡ್ಡು ತಗೊಂಬ ಅಂತಾರೆ. ಹೌದಲ್ಲ? ಮಗು ಒಬ್ಬ ಬಾಲಕ ಅಂಗಡಿ ಬೀದಿಗೆ ಹೋಗ್ಬಿಟ್ಟು ಕಂಡದ್ದನ್ನೆಲ್ಲ ಬೇಕು ಅಂತ ಬಯಸಿದರೆ ಅಂಗಡಿಯವ್ರು ಕೊಡ್ತಾರನ್ನ? ಕೊಡಲ್ಲ, ದುಡ್ಡು ತಗೊಂಬ ಅಂತಾರೆ. ಅದೇ ಮಗು ಮುಂದೋಯ್ತು, ಅಂಗಡಿ ಬೀದಿಲಿ ಅನೇಕ ಆಟದ ಬೊಂಬೆಗಳು, ಅದನ್ನೆಲ್ಲ ನಿಂತು ನೋಡ್ತು. ಎಷ್ಟೊಂದು ಆಟದ ವಸ್ತುಗಳು, ಅಯ್ಯೋ ಅಯ್ಯೋ ಅಯ್ಯೋ, ಎರಡು ಕಣ್ಣು ನೋಡೋಕೆ ಸಾಲಲ್ಲ, ಅಷ್ಟೆಲ್ಲ ಆಟದ ಬೊಂಬೆಗಳು. ಆ ಆಟದ ಬೊಂಬೆಗಳನ್ನೆಲ್ಲ ನೋಡ್ತಿದ್ದಂಗೆ ಮಗುಗೆ ಆಸೆ ಆಯಿತು. ಮಗು ಅಂಗಡಿ ಯಜಮಾನ್ರ ಹತ್ರ ಹೋಯ್ತು, 5 ವರ್ಷದ ಹುಡುಗ. ಅದು ಅವರಿಗೆ ಅದನ್ನು ಕೊಡ್ರಿ, ಅದನ್ನು ಕೊಡ್ರಿ, ಅದನ್ನು ಕೊಡ್ರಿ, ಹಿಂಗೆಲ್ಲ ಕೈ ಕೈ ತೋರಿಸ್ತದೆ. ಯಾವುದನ್ನ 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 ಅಂತ ಕೇಳ್ತಾರೆ. ಅದ ದುಡ್ಡು ಮಡಗಿದೀಯಾ, ಹೋಗಿ ದುಡ್ಡು ತಗೊಂಬ. ದುಡ್ಡಾಯ್ತಾ? ಇಲ್ಲ, ಹೋಗಿ ದುಡ್ಡು ತಗೊಂಬ. ಯಾರ ಮಗ ನೀನು, ಹೋಗು ದುಡ್ಡು ತಗೊಂಬ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬ ಅಂತಾರೆ. ಮಗು ಅಂಗಡಿ ಬೀದಿಗೆ ಹೋಗಿ ಆಟದ ಬೊಂಬೆಗಳು, ಹಣ್ಣಿನ ಪದಾರ್ಥಗಳನ್ನು ಕೇಳಿ ಪುಕ್ಕಟ್ಟೆ ಕೊಡ್ರಿ ಅಂದರೆ ಕೊಡ್ತಾರನ್ನ? ಕೊಡಲ್ಲ. ಅವಕ್ಕೆಲ್ಲ ಮೌಲ್ಯ ಇದೆ, ಬೆಲೆ ಇದೆ, ಅವು ನಮ್ಮದಲ್ಲ. ಈಗ ಅಕಸ್ಮಾತ್ ಅವ್ರು ಕೊಡಲ್ಲ ಅಂತೇಳಿ ಆ ಮಗು ಏನಾದರೂ ಅವು ಬೇಕು ಅಂತ ಮಗು ಕೈ ಹಾಕಿದ್ರೆ ಮಾವಿನ ಹಣ್ಣು ತಗೊಳಕೋರು ಏನು ಮಾಡ್ತಾರೆ? ಅವ್ರ ಕೈ ಮೇಲೆ ಬಡಿತಾರೆ, ದಂಡನೆ ಮಾಡ್ತಾರೆ, ಶಿಕ್ಷೆ ಮಾಡ್ತಾರೆ. ಗೊತ್ತಾಯ್ತಲ್ಲ? ಕಂಡದ್ದೆಲ್ಲ ಬಯಸಲಿಕ್ಕೆ ಬರುವುದಲ್ಲ, ಕಂಡದ್ದನ್ನೆಲ್ಲ ಬಯಸಲು ಬರುವುದಿಲ್ಲ. ನೋಡಿದ್ದನ್ನೆಲ್ಲ ಕಣ್ಣು ಏನೇನು ನೋಡ್ತದ ಅದನ್ನೆಲ್ಲ ಬೇಕು ಅಂತ ನಾವು ಇಚ್ಛೆ ಪಡಬಾರದು. ನೋಡಿದ್ದು, ಕಂಡಿದ್ದು, ಕೇಳಿದ್ದು ಬೇಕು ಬೇಕು ಎಂಬುದಾಗಿ ನಾವು ಬಯಸಬಾರದು. ಹಾಗೇನಾದರೂ ಬಯಸಿದರೆ ಅನೇಕರು ಜೀವನದಲ್ಲಿ ಬಯಸಿರ್ತಾರೆ, ಬಯಸ್ತಾರೆ, ಅಪೇಕ್ಷೆ ಮಾಡ್ತಾರೆ. ತಮ್ಮದಲ್ಲದ ವಸ್ತುವನ್ನು ತಾವು ಅಪೇಕ್ಷೆ ಪಟ್ಟರೆ ದುಡ್ಡು ಕೊಟ್ಟು ಹಣ್ಣು, ಆಟದ ಬೊಂಬೆ ಇವುಗಳನ್ನು ಕೊಂಡ್ಕೋಬೇಕು.
ಆಗ ಆ ವಸ್ತುಗಳು ನಿಮಗೆ ಸಿಗುತ್ತವೆ. ಇನ್ನು ಕೆಲವು ವಸ್ತುಗಳು ದುಡ್ಡು ಕೊಟ್ಟರೂ ಸಿಗೋದಿಲ್ಲ. ಅಂಥದ್ದು ನನಗೆ ಬೇಕು ಅಂದರೆ ಸಿಗುತ್ತದೇನೋ? ಸಿಗಲ್ಲ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಕೂಡಲೇ ಬೆಲ್ ಬಟನನ್ನು ಒತ್ತಿ, ಕೂಡಲೇ ಲೈಕ್ ಬಟನನ್ನು ಒತ್ತಿ, ಕೂಡಲೇ ಶೇರ್ ಬಟನನ್ನು ಒತ್ತಿ. ನೀವು ವಾಟ್ಸಪ್ಪಲ್ಲಿ 20-30 ಹೆಸರುಗಳಿದೆ, ಅವರಿಗೆಲ್ಲ ಶೇರ್ ಮಾಡಿ. ಅವರಿಗೆಲ್ಲ ಶೇರ್ ಮಾಡೋದು ಪುಣ್ಯ. ಯಾಕೆ ಅವ್ರನ್ನೂ ನೀವು ರೋಗಮುಕ್ತರನ್ನಾಗಿ ಮಾಡ್ತೀರಾ ಇಲ್ಲ, ಅದು ಪುಣ್ಯವೇ. ಈಗ ಕಾರಲ್ಲಿ ಹೋಗ್ತಾ ಇರ್ತೀವಿ, ಆ ಕಡೆ ಈ ಕಡೆ ನೋಡಿಕೊಂಡು ಬಹಳ ಸುಂದರವಾದ ಜಮೀನು ಸಿಗ್ತದೆ, ಎಲ್ಲ ಬೆಳೆ ಬೆಳೆದಿರ್ತಾರೆ. ಆ ಜಾಗವನ್ನು, ಆ ಸ್ಥಳವನ್ನು, ಆ ಸುಂದರವಾದ ತಾಣವನ್ನು ನೋಡಿ ಇದು ನನಗೆ ಬೇಕು ಅಂತ ಕಾರ್ ನಿಲ್ಲಿಸ್ಬಿಟ್ಟು, ಇದರ ಮಾಲಕರು ಯಾರೋ, ಇದರ ಒಡೆಯರು ಯಾರೋ, ನನಗೆ ಬೇಕು, ಒಂದು ದುಡ್ಡು ಕೊಡ್ತೀನಿ ಕೊಡ್ರಿ ಅಂದ್ರೆ ಅವ್ರು ಕೊಡ್ತಾರನ? ಒಗಯ ಒಗಯ, ನೀನೇ ದುಡ್ಡು ಕಂಡಿರೋನು, ಒಗಯ ಕೊಡೋದಿಲ್ಲ. ಕೊಡ್ತಾರೇನೋ? ಕೊಡಲ್ಲ. ನಿನ್ನ ಹತ್ರ ಕೋಟಿ ಕೋಟಿ ದುಡ್ಡಿರ್ಬೋದು, ಕೊಡು ಅಂದ್ರೆ ಕೊಡ್ತಾರೇನೋ? ಕೊಡಲ್ಲ. ತಮ್ಮ ಭೂಮಿಯನ್ನು ನೀ ದುಡ್ಡು ಕೊಟ್ಟರು ಯಾರು ಕೊಡಲ್ಲ. ಒಂದು ಕಾಲದಲ್ಲಿ ಪುಕ್ಕಟ್ಟೆ ಕೊಡ್ತಿದ್ರು. ನಾವು ಪ್ರವಚನ ಮಾಡಿಕೊಂಡು ಕರ್ನಾಟಕದಾದ್ಯಂತ ಬಂದ ಕಾಲದೊಳಗೆ ಅನೇಕ ಊರುಗಳಲ್ಲಿ 15 ಎಕರೆ, 10 ಎಕರೆ, 2 ಎಕರೆ, 5 ಎಕರೆ, 4 ಎಕರೆ, 60-90 ಸೈಟು, 30-40 ಸೈಟು, ಹಿಂಗೆ ಬೇಕಾದಷ್ಟು ಊರುಗಳಲ್ಲೆಲ್ಲ ನನಗೆ ಕೊಟ್ಟಾರ. ಬಹಳ ಊರುಗಳಲ್ಲಿ ಕೊಟ್ಟಿದ್ದಾರೆ. ಆದರೆ ನಾನು ಯಾವ ಊರಿನಲ್ಲೂ ಇಸ್ಕೊಳ್ಳಿಲ್ಲ. ಇಲ್ಲರಿ, ನಾನು ಈ ಜೀವನಕ್ಕೆ ಭೂಮಿಗಾಗಿ ಬಂದಿಲ್ಲ, ನಾನು ಈ ಜೀವನಕ್ಕೆ ಪರಮಾತ್ಮನಿಗಾಗಿ ಬಂದಿದ್ದೇನೆ, ನಿಮ್ಮ ಭೂಮಿ ಬೇಡ, ನಾನು ತಗೊಳ್ಳಲ್ಲ ಅಂತೇಳಿ ಯಾವ ಊರಿನಲ್ಲಿಯೂ ತಗೊಳ್ಳಿಲ್ಲ. ಅವ್ರು ಈಗಲೂ ಅನೇಕರು ಹೇಳ್ಕೊಂಡು ತಿರುಗ್ತಾರೆ ನಮ್ಮನ್ನ. ಅಲ್ಲಿ ಇಲ್ಲಿ ನಮ್ಮ ಬಗ್ಗೆ ಪುಸ್ತಕಗಳು ಅಥವಾ ನಮ್ಮನ್ನು ಸುದ್ದಿಯನ್ನು ನೋಡಿದಾಗ ಕೇಳಿದಾಗ, ಸ್ವಾಮೀಜಿಗೆ ನಾವು 15 ಎಕರೆ ಕೊಟ್ಟರು, 2 ಎಕರೆ ಕೊಡ್ತೀವಿ ಅಂತ ಬಂದ್ವು, 10 ಎಕರೆ ಕೊಡ್ತೀವಿ ಅಂತ ಬಂದ್ವು, ಅವರೆಂದೂ ತಗೊಳ್ಳಿಲ್ಲ. ಈಗ ನೋಡ್ರಿ, ಈ ಭೂಮಿ ಎಲ್ಲ ಅವಕ್ಕೆ ಏನು ಬೆಲೆ ಇರಲಿಲ್ಲ, ಈಗ ಭೂಮಿ ಎಲ್ಲ ಕೋಟಿ ಕೋಟಿ ಬೆಲೆಯಾಗಿದೆ. 1 ಎಕರೆಗೆ 5 ಕೋಟಿ 10 ಕೋಟಿ ಕೊಟ್ಟರು ಬೆಲೆ ಸಿಗೋದಿಲ್ಲ, ಅಷ್ಟು ಭೂಮಿ ಬೆಲೆಯಾಗಿದೆ. ಸ್ವಾಮೀಜಿಯವರು ಎಲ್ಲ ಭೂಮಿ ತಗೊಂಡಿದ್ರೆ ಅವ್ರು ಏನು ಸಾವಿರಾರು ಕೋಟಿ ಆಸ್ತಿ ಸ್ವಾಮೀಜಿದಾಗೋದು. ನಾವು ಅವ್ರಿಗೆ ಅವ್ರ ಹೆಸ್ರಿಗೆ ನಾವೆಲ್ಲ ಕರೆಯ ಮಾಡಿಕೊಡ್ತಿದ್ವು, ಅವ್ರ ಹೆಸ್ರಿಗೆ ಬರೆದು ಕೊಡ್ತಿದ್ವು, ರಿಜಿಸ್ಟ್ರೇಷನ್ ಮಾಡಿಕೊಡ್ತಿದ್ವು. ಆದರೂ ಸ್ವಾಮೀಜಿಯವರು ಒಂದು ಯಾರ ಭೂಮಿನೂ ಅವ್ರು ತಗೊಳ್ಳೇ ಇಲ್ಲ ಅಂತ ಜನ ಈಗಲೂ ಮಾತಾಡ್ತಾರೆ ನಮ್ಮ ಬಗ್ಗೆ. ಆದರೆ ನಾವು ಯಾವುದೇ ಭೂಮಿಗೆ ಆಸೆ ಮಾಡಲಿಲ್ಲ, ನಮಗೆ ಬೇಡಪ್ಪ. ನಾನು ಸ್ಥಿತಿವಂತರ ಶ್ರೀಮಂತರ ಮನೆಯಲ್ಲಿಯೇ ಹುಟ್ಟಿದ್ದೇನೆ. ಪರಮಾತ್ಮ ನಮಗೆ ಆ ರೀತಿಯ ಜನನವನ್ನು ಮಾಡಿಸ್ತಾ ನಮಗೆ ಬೇಕಾದಷ್ಟು ಆಸ್ತಿಯನ್ನು ನಮ್ಮ ತಂದೆ ತಾಯಿಗಳೇ ಗಳಿಸಿಕೊಟ್ಟಿದ್ದಾರೆ. ಆದರೂ ನಾನು ಆ ಆಸ್ತಿಯನ್ನು ಕೂಡ ನಾನು ಮುಟ್ಟಿಲ್ಲ, ನನಗೆ ಬೇಡ ಅಂತ ನಾನು ಈ ಜೀವನಕ್ಕೆ ಬಂದಿದ್ದೇನೆ.
ನನಗೆ ಪರಮಾತ್ಮ ಅಷ್ಟೇ ಬೇಕು, ಯಾವುದೇ ಲೋಕದ ಲೌಕಿಕ ಆಸ್ತಿಗಳು ಬೇಡ ಅಂತ ಎಲ್ಲವನ್ನೂ ಬಿಟ್ಟುಕೊಟ್ಟು ಬಂದಿದ್ದೇನೆ. ನಾನು ಇವತ್ತಿಗೂ ಯಾವ ಆಸ್ತಿಗೂ ಯಾರ ಆಸ್ತಿಗೂ ನಾನು ಅಪೇಕ್ಷೆ ಆಸೆ ಮಾಡಿಲ್ಲ. ಸ್ವಯಾರ್ಜಿತ ನಾವೇ ದುಡ್ದಿದ್ದೇವೆ, ದುಡ್ದದ್ದನ್ನಷ್ಟೇ ನಮ್ಮ ಹೆಸರಲ್ಲೈತೆ. ಆದ ಕಾರಣ ಕಂಡದ್ದನ್ನೆಲ್ಲ ಬಯಸಬಾರದು. ಕಂಡದ್ದೆಲ್ಲ ಬಯಸೋದೇನದ ಅದು ಪಾಪ. ಯಾಕೆ ಯಾಕೆ ಪಾಪ ಹೇಳ್ತೇನೆ. ಈಗ ಕೀಚಕ ಅಂದ ಕೂಡಲೇ ನಿಮಗೆ ಏನು ಹೆಸರು ಕಣ್ಮುಂದೆ ಬರ್ತದೆ? ಅಯ್ಯೋ ದುಷ್ಟ ಸ್ವಾಮೀಜಿ, ಭೀಮ ಅವನನ್ನು ಕೊಂದಾಕ್ಬಿಡ್ಲಿಲ್ವಾ? ಅವನು ಹಂಗ ಮಾಡೋದು. ಹೋಗಿ ಹೋಗಿ ದ್ರೌಪದಿ ಅವರು ಪಾಂಡವರ ಧರ್ಮಪತ್ನಿ, ಆ ಪಾಂಡವರ ಧರ್ಮಪತ್ನಿಯನ್ನು ಈ ಕೀಚಕ ಬಯಸ್ಬೋದ? ಇಲ್ಲ, ಪರಸ್ತ್ರೀಯರನ್ನು ಬಯಸಬಾರದು. ಪರಸತಿಯನ್ನು ಮಹಾದೇವಿ ಎಂಬೆನು, ಪರಸ್ತ್ರೀಯರನ್ನು ಪಾರ್ವತಿ ದೇವರು ಅಂತ ಕಾಣಬೇಕು. ಎಲ್ಲರೂ ಉಂಟೆ ಶಿವ ಶಿವ ಇಲ್ಲ. ಸೊ ಲೋಕದೊಳಗ ನಿಯಮ ಅದ, ಪ್ರಪಂಚದ ಎಲ್ಲ ಕಡೆ ಈ ನಿಯಮ ಇದೆ. ಬರೀ ಭಾರತ ದೇಶ ಅಲ್ಲ, ಎಲ್ಲಿಂದ ಎಲ್ಗಾರು ಹೋಗ್ರಿ, ಎಲ್ಲ ಕಡೆ ಈ ನಿಯಮ ಇದೆ. ಪರಸ್ತ್ರೀಯರನ್ನು ನಾವು ಅಪೇಕ್ಷೆ ಮಾಡಬಾರದು. ಅಪೇಕ್ಷೆ ಪಟ್ಟರೆ ಕೀಚಕನಿಗೆ ಯಾವ ರೀತಿಯಾಗಿ ಪ್ರಾಣದಂಡನೆ ಆಯಿತು ಆ ರೀತಿ ಪ್ರಾಣದಂಡನೆ ಆಗ್ತದ. ಇವತ್ತಿಗೂ ಕೂಡ ಕೋರ್ಟು, ಪೊಲೀಸು, ಕಾನೂನು ಅವೆಲ್ಲ ಏನು ಮಾಡ್ತವೆ? ಬಯಸಬಾರದನ್ನು ಬಯಸಿದರೆ ದಂಡನೆ ಮಾಡ್ತವೆ. ಆದ ಕಾರಣ ಕಂಡದ್ದನ್ನೆಲ್ಲ ಬಯಸಬಾರದು. ಕಂಡದ್ದೆಲ್ಲ ಬೇಕು ಅಂತ ವಿಚಾರ ಮಾಡೋದೇನಿದೆಯಲ್ಲ ಅದು ನೆಗೆಟಿವ್ ಥಿಂಕಿಂಗ್, ಅದು ನೆಗೆಟಿವ್ ಆಲೋಚನೆ. ಕಂಡದ್ದೆಲ್ಲ ಬೇಕು ಅಂತ ಯಾರಲ್ಲಿ ಭಾವನೆ ಬರ್ತದೆ ಅದು ನೆಗೆಟಿವ್ ಪರ್ಸ್ನಾಲಿಟಿ. ಪಾಸಿಟಿವ್ ಪರ್ಸ್ನಾಲಿಟಿ ಅಲ್ಲ, ಅದು ಪಾಸಿಟಿವ್ ಥಿಂಕಿಂಗ್ ಅಲ್ಲ. ಧ್ಯಾನ ಯಾಕಪ್ಪ, ಯೋಗ ಯಾಕಪ್ಪ ಅಂತೇಳಿದರೆ ನಮ್ಮಲ್ಲಿ ಕೆಟ್ಟ ವಿಚಾರ, ಕೆಟ್ಟ ಆಲೋಚನೆ, ಕೆಟ್ಟ ಭಾವನೆಗಳು ಬರಬಾರದು ಅಂದ್ರೆ ಧ್ಯಾನ ಮಾಡಬೇಕು. ಕಂಡದ್ದನ್ನೆಲ್ಲ ಬಯಸಬಾರದು ಎಂಬುದಾಗಿ ಹೇಳಿದರೆ ನಾವು ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು. ಕಂಡದ್ದನ್ನೆಲ್ಲ ಬಯಸೋದು. ಈಗ ಅನೇಕರು ಹೂವಿನ ಗಿಡಗಳು ಹಾಕಿರ್ತಾರೆ ಮನೆ ಮುಂದೆ, ಕಾಂಪೌಂಡಲ್ಲಿ, ಅಲ್ಲಿ ಪತ್ರೆ ಪುಷ್ಪಗಳು ಬೆಳೆದಿರ್ತದೆ. ನನಗೆ ಬೇಕು ಅಂತೇಳಿ ಬಿಡಿಸಿದರೆ ಅವ್ರು ದುಡ್ಡು ಕೊಟ್ಟು ಬೇಲಿ ಹಾಕಿ ಬೆಳೆಸಿದ್ದಾರೆ, ಅವ್ರ ಪೂಜೆಗಾಗಿ ದುಡ್ಡು ಕೊಟ್ಟು ತಂದು ಶ್ರಮ ಹಾಕಿ ಬೆಳೆಸಿದ್ದಾರೆ. ಅವನ್ನೇ ನನಗೆ ಬೇಕು ಅಂದರೆ ಅವ್ರು ನಿನ್ನ ಕೈ ಮೇಲೆ ಬಡಿತಾರೆ, ಹೋಗೋ ನಿನ್ನ ಮನೆ ಮುಂದೆ ನೀನು ಬೆಳೆಸ್ಕೊಳ್ಳೋ ಅಂತಾರೆ. ಹೌದಲ್ಲ? ಇನ್ನೊಬ್ಬರ ಮನೆಯ ಮುಂದೆ ಬೆಳೆದಿರುವ ಪತ್ರೆ ಪುಷ್ಪ ಹೂವುಗಳನ್ನು ಬಿಡಿಸಿಕೊಳ್ಳಲಿಕ್ಕೆ ನಮಗೆ ಹಕ್ಕಿಲ್ಲ. ಉದ್ಯಾನವನದಲ್ಲಿ, ಗಾರ್ಡನ್ದಲ್ಲಿ ಬೆಳೆದಿರ್ತಕ್ಕಂಥ ಹೂವುಗಳು, ಹಣ್ಣುಗಳು, ಫಲಗಳು ನಮಗೆ ಕೀಳಲಿಕ್ಕೆ ಹಕ್ಕಿಲ್ಲ. ಅದನ್ನು ಅವ್ರು ಬೆಳೆಸಿದ್ದಾರೆ. ಅದು ಸರ್ಕಾರದ್ದಿರ್ಬೋದು, ಸಾರ್ವಜನಿಕರಿರ್ಬೋದು, ಇನ್ನೊಬ್ರದ್ದಿರ್ಬೋದು.
ಹಾಗೆ ಎಲ್ಲೆಲ್ಲಿ ಹೂವು, ಪತ್ರೆಗಳು, ಹಣ್ಣನ್ನು ಕಂಡರೆ ನಮಗೆ ಬೇಕು ಎಂಬುದಾಗಿ ನಾವು ಬಯಸಬಾರದು. ಹಾಗೆ ಬಯಸಿದರೆ ಅದು ನೆಗೆಟಿವ್ ಥಿಂಕಿಂಗ್, ಅದು ನೆಗೆಟಿವ್ ಆಲೋಚನೆ. ಇಂಥ ಕೆಟ್ಟ ಆಲೋಚನೆಗಳಿಂದ ಹೊರಗೆ ಬರಬೇಕು. ಈ ಕೆಟ್ಟ ಆಲೋಚನೆಗಳಿಂದ, ಕೆಟ್ಟ ಭಾವನೆಗಳಿಂದ, ಕೆಟ್ಟ ವಿಚಾರಗಳಿಂದ ಹೊರಗೆ ಬರಬೇಕಾದರೆ ಧ್ಯಾನ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ, ಯೋಗ ಮಾಡಿ. ಕೆಲವರು ತಮ್ಮ ಜಾಗದಲ್ಲಿ ಬಹಳ ಸುಂದರವಾದ ಮನೆಯನ್ನು ಕಟ್ಕೊಂಡಿರ್ತಾರೆ, ಸುಂದರವಾದ ಉದ್ಯಾನವನವನ್ನು ಮಾಡಿರ್ತಾರೆ. ಅದನ್ನು ನೋಡ್ಬಿಟ್ಟು ಈ ಮನೆ ನನಗೆ ಬೇಕು, ಈ ಮನೆ ನನ್ನ ದುಡ್ಡಿದೆ ಕೊಂಡ್ಕೋತೀನಿ, ಬೇಕು ಅಂದ್ರೆ ಕೊಡ್ತಾರೇನವರು? ದುಡ್ಡಿದ್ರೆ ನೀನು ಜಾಗ ತಗೋ ಕಟ್ಕೋ ಅಂತಾರೆ. ಹಾಗೆ ಅನೇಕರ ಲೋಕದಲ್ಲಿ ನಾವು ಹುಡುಗಿಯರನ್ನು, ಯುವತಿಯರನ್ನು, ಮಹಿಳೆಯರನ್ನು ನೋಡ್ತೀವಿ. ಬಹಳ ಚಲುವೆಯರು, ಬಹಳ ಸುಂದರಿಯರಾಗಿರ್ತಾರೆ. ಅವರೆಲ್ಲ ನನಗೆ ಬೇಕು ಅಂದ್ರೆ ಅವ್ರು ಸಿಗ್ತಾರೇನಾ? ಬೇಕು ಅಂತ ಅಪೇಕ್ಷೆ ಮಾಡಬಾರದು. ಗಿಡದಲ್ಲಿ ಹೂವನ್ನು ನಾವು ದೂರದಲ್ಲಿದ್ದಂಗೆ ಹೇಗೆ ನೋಡಿ ಸೌಂದರ್ಯವನ್ನು ನೋಡಿ ಸಂತೋಷ ಪಡ್ತೇವೋ ಹಾಗೆ ಮಹಿಳೆಯರಲ್ಲಿ, ಹುಡುಗಿಯರಲ್ಲಿ ಚೆಲುವು ಸೌಂದರ್ಯ ಇದ್ದರೆ ದೂರದಲ್ಲೇ ನೋಡಿ ನಾವು ಸಂತೋಷ ಪಡಬೇಕು. ಕಣ್ಣದನ್ನು ನೋಡಿ ಸಂತೋಷ ಪಡಬೇಕು. ಪರಮಾತ್ಮ ಎಂಥ ಸುಂದರವಾದ ಸೃಷ್ಟಿಯನ್ನು ಮಾಡಿದ್ದಾನೆ ಎಂಬುದಾಗಿ ನಾವು ಸಂತೋಷ ಪಡಬೇಕು, ಕೈ ಮುಗಿಬೇಕು. ನಮಗೆ ಬೇಕು ಅಂತ ಅಪೇಕ್ಷೆ ಮಾಡಬಾರದು. ನಾವು ಆ ಹೆಣ್ಣುಗಳನ್ನು, ಯುವತಿಯರನ್ನು, ಹುಡುಗಿಯರನ್ನು, ಮಹಿಳೆಯರನ್ನು ಅಪೇಕ್ಷೆ ಮಾಡಿದರೆ ಅದು ಕೆಟ್ಟ ವಿಚಾರ, ಕೆಟ್ಟ ಭಾವನೆ, ನೆಗೆಟಿವ್ ಥಿಂಕಿಂಗ್. ಅದನ್ನು ಕೂಡಲೇ ನಿರ್ಮೂಲನೆ ಮಾಡಿ ಬೇರು ಸಹಿತ ಕಿತ್ತಾಕಿ. ಯಾಕೆ? ನಿನ್ನ ಜೀವನವೇ ಹಾಳಾಗ್ತದ, ನಿನ್ನ ಬದುಕೇ ಹಾಳಾಗ್ತದ, ನೀನು ಕಮ್ಮರಿಗೆ ದೊಡ್ಡದಾದ ಆಳಕ್ಕೆ ಪ್ರಪಾತಕ್ಕೆ ಬಿದ್ದು ಹೋಗ್ತೀಯ, ಮ್ಯಾಲೆ ಏಳಲಾರ್ದಂಗೆ ಬಿದ್ದು ಹೋಗ್ತೀಯ. ಆದ ಕಾರಣ ಎಚ್ಚರ, ಎಚ್ಚರ, ಎಚ್ಚರ. ಕಂಡದ್ದನ್ನೆಲ್ಲ ಬಯಸಬೇಡ. ನೆಗೆಟಿವ್ ಥಿಂಕಿಂಗನ್ನು ದೂರ ಮಾಡು, ಪಾಸಿಟಿವ್ ಥಿಂಕಿಂಗನ್ನು ಬೆಳೆಸಿಕೊಳ್ಳಿ. ಪಾಸಿಟಿವ್ ಥಿಂಕಿಂಗನ್ನು ಬೆಳೆಸಿಕೊಂಡಾಗ ಶ್ರೇಷ್ಠವಾದ ಗುರಿ, ಅನಂತವಾದ ಗುರಿ ನಿಮ್ಮ ಕಣ್ಮುಂದೆ ಬರ್ತದೆ. ಶ್ರೇಷ್ಠವಾದದ್ದನ್ನು ನಾನು ಜೀವನದಲ್ಲಿ ಸಾಧಿಸಬೇಕು ಅನ್ನತಕ್ಕಂಥ ಒಂದು ಆದರ್ಶವನ್ನು, ಒಂದು ಗುರಿಯನ್ನು ನಿಮ್ಮ ಕಣ್ಣೆದುರಿಗಿಟ್ಟುಕೊಂಡು ಜೀವನದಲ್ಲಿ ನೀವು ಕೂಡ ಅಚೀವ್ಮೆಂಟ್, ಉನ್ನತವಾದದ್ದನ್ನು ಸಾಧಿಸಿ ಯಶಸ್ಸನ್ನು ಪಡೆಯಿರಿ. ಕಂಡದ್ದನ್ನೆಲ್ಲ ಬಯಸಬೇಡ. ಆದರೆ ಈಗ ರತನ್ ಟಾಟಾ ದೊಡ್ಡ ಶ್ರೀಮಂತರಾಗಿದ್ದಾರೆ, ಎಲಾನ್ ಮಸ್ಕ್ ದೊಡ್ಡ ಶ್ರೀಮಂತರಾಗಿದ್ದಾರೆ, ವಾರನ್ ಬಫೆಟ್ ದೊಡ್ಡ ಶ್ರೀಮಂತರಾಗಿದ್ದಾರೆ, ಅಂಬಾನಿ, ಮುಖೇಶ್ ಅಂಬಾನಿ ದೊಡ್ಡ ಶ್ರೀಮಂತರಾಗಿದ್ದಾರೆ, ನಾರಾಯಣ ಮೂರ್ತಿ ದೊಡ್ಡ ಶ್ರೀಮಂತರಾಗಿದ್ದಾರೆ. ನೀನು ಶ್ರೀಮಂತನಾಗಲಿಕ್ಕೆ ಪ್ರಯತ್ನಿಸು. ಆ ರೀತಿ ನಿನ್ನ ಜೀವನದಲ್ಲಿ ತೊಡಕೋ, ಸಾಧನೆ ಮಾಡು, ಮಾರ್ಗದರ್ಶನವನ್ನು ಪಡೆದುಕೋ, ಹಿರಿಯರು ದೊಡ್ಡವರು ಮಾರ್ಗದರ್ಶನವನ್ನು ಪಡೆದುಕೊಂಡು ಬೆಳಿ. ಇದು ಪಾಸಿಟಿವ್ ಥಿಂಕಿಂಗ್. ಪಾಸಿಟಿವ್ ಥಿಂಕಿಂಗ್ ಬೇಕು, ನೆಗೆಟಿವ್ ಥಿಂಕಿಂಗ್ ಬೇಡ. ಕಂಡದ್ದನ್ನೆಲ್ಲ ಅಪೇಕ್ಷಿಸಬೇಡಿ, ಅದು ನೆಗೆಟಿವ್ ಥಿಂಕಿಂಗ್, ನೆಗೆಟಿವ್ ಆಲೋಚನೆ. ಉನ್ನತವಾದ ಶ್ರೇಷ್ಠವಾದ ಆದರ್ಶ ಗುರಿಯನ್ನು ಇಟ್ಟುಕೊಳ್ಳಿ.